ಕೋರ್ಟ್ನಲ್ಲಿ ವಾದ ಮಾಡಿ ಗೆಲ್ಲೋರು ಇನ್ನು ಕಾರ್ಮಿಕರಿಗಾಗಿ ವಾದ ಮಾಡಿ ಸೋಲ್ಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲ ಅಲ್ಲ. ಹಾಗಾಗಿ ಹುದ್ದೆಗಳ ನಿರೀಕ್ಷೆ ಇವರ ಮೇಲೆ ಇದೆ, ಇನ್ನಷ್ಟು ಜವಾಬ್ದಾರಿ ಕೂಡ ಇವರ ಪಾಲಿದ್ದಾಗ್ಲಿಂದ ವಿಶ್ ಮಾಡ್ತಾ ಸೊ ಮೇಡಮ್ ಬಂದು ಪ್ರೀತಿಯಿಂದ ಮಾತಾಡ್ಲಿಕ್ಕಿದ್ದಾರೆ, ಹಾಗಾಗಿ ಅವರನ್ನ ಪ್ರೀತಿಯಿಂದ ಬರಮಾಡ್ಕೊಳ್ತಾ ಇದ್ದಾರೆ. ಹಾ
ಹೆಜ್ಜೆ ಹಾಕಲು ಬಂದಿರುವ ನನ್ನೆಲ್ಲ ಪ್ರೀತಿಯ ಕಾರ್ಮಿಕ ಬಂಧುಗಳೇ ಮತ್ತು ಮಹಿಳಾ ಶಕ್ತಿಗೆ ನನ್ನೆಲ್ಲರಿಗೂ ನಮಸ್ಕಾರ.
ಹಾ ಅವ್ರು.
ಇಂದು ನನ್ನ ಪಾಲಿಗೆ ಕೇವಲ ಒಂದು ಕಾರ್ಯಕ್ರಮವಲ್ಲ, ಇದು ಒಂದು ಭಾವನಾತ್ಮಕ ಕ್ಷಣ. ಇದು ದೊಡ್ಡ ಜವಾಬ್ದಾರಿಯ ಆರಂಭ. ನನ್ನ ತಂದೆ ಮತ್ತು ಕುಟುಂಬವು ಹಲವು ವರ್ಷಗಳಿಂದ ಕಾಂಗ್ರೆಸ್ ಸಿದ್ಧಾಂತವನ್ನು ನಂಬಿ ಪಕ್ಷಕ್ಕಾಗಿ ದುಡಿದಿದ್ದಾರೆ. ಅದೇ ಸಿದ್ಧಾಂತದ ಮಾರ್ಗದಲ್ಲಿ ನಾನು ವಕೀಲೆಯಾಗಿ ನ್ಯಾಯಕ್ಕಾಗಿ ಹೋರಾಡುತ್ತಾ ಬಂದಿದ್ದೇನೆ. ಇದು ನೀವು ನನ್ನ ಮೇಲೆ ವಿಶ್ವಾಸವಿಟ್ಟು ಈ ಐತಿಹಾಸಿಕ ಇಂಡಿಯನ್ ನ್ಯಾಷನಲ್ ಟ್ರೇಡ್ ಯೂನಿಯನ್ ಕಾಂಗ್ರೆಸ್ ಅಡಿಯಲ್ಲಿ ಜಿಲ್ಲಾ ಯುವ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷವಾಗಿ ಆರಿಸಿದ್ದೀರಿ. ಈ ಗೌರವ ಮತ್ತು ಜವಾಬ್ದಾರಿಯನ್ನು ನಾನು ವಿನಮ್ರತೆಯಿಂದ ಸ್ವೀಕರಿಸುತ್ತೇನೆ. ನನ್ನ ಹೆಸರು ಕರಿಷ್ಮಾ. ಇಂದಿನಿಂದ ನಿಮ್ಮ ಹಕ್ಕುಗಳ ಪರವಾಗಿ ನಿಲ್ಲಲು ಧ್ವನಿ ನಾನು. ಇಂಟೆಕ್ನ ಮಹತ್ವ ಮತ್ತು ಇತಿಹಾಸ. ಬಂಧುಗಳೇ, ಇಂಟೆಕ್ ಕೇವಲ ಒಂದು ಸಂಘಟನೆಯಲ್ಲ. ಇದು ಸ್ವಾತಂತ್ರ್ಯದ ನಂತರ ಮಹಾತ್ಮ ಗಾಂಧೀಜಿಯವರು ಆದರ್ಶಗಳು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನ್ಯಾಯದ ಕಲ್ಪನೆಗಳ ಮೇಲೆ ರೂಪುಗೊಂಡ ಒಂದು ಬೃಹತ್ ಚಳವಳಿ. ಕಾರ್ಮಿಕರನ್ನು ಒಂದು ವೋಟ್ ಬ್ಯಾಂಕ್ನಂತೆ ನೋಡದೆ ಅವರನ್ನು ಈ ರಾಷ್ಟ್ರದ ನಿರ್ಮಾಣದ ಅಡಿಪಾಯ ಎಂದು ಪರಿಗಣಿಸಿದ ಏಕೈಕ ಸಂಘಟನೆ ನಮ್ಮದು. ನೆಹರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ದೂರದೃಷ್ಟಿಯಿಂದ ಆರಂಭವಾದ ಇಂಟೆಕ್ ಇಂದು ದೇಶದಾದ್ಯಂತ ಕೋಟ್ಯಾಂತರ ಕಾರ್ಮಿಕರ ಬೆನ್ನೆಲುಬುವಾಗಿದೆ. ನಮ್ಮ ಜಿಲ್ಲೆಯಲ್ಲಿ ಇದೇ ಪರಂಪರೆಯನ್ನು ಮುಂದುವರಿಸುವ ಜವಾಬ್ದಾರಿ ನಮ್ಮ ಮೇಲಿದೆ. ಯುವ ಮತ್ತು ಮಹಿಳಾ ಶಕ್ತಿಯ ಪಾತ್ರ. ಈ ಘಟ ಘಟಕದಲ್ಲಿ ಯುವ ಮತ್ತು ಮಹಿಳಾ ಎಂಬ ಎರಡು ಶಕ್ತಿಗಳಿವೆ. ಇವೆರಡು ಬದಲಾವಣೆಯ ಸಂಕೇತ. ಮಹಿಳಾ ಕಾರ್ಮಿಕರ ಸವಾಲುಗಳು ನಾನು ಒಬ್ಬ ವಕೀಲೆಯಾಗಿ ಕಂಡಿದ್ದೇನೆ. ನಮ್ಮ ಮಹಿಳಾ ಕಾರ್ಮಿಕರು ಎದುರಿಸಿರುವ ಸಮಸ್ಯೆಗಳು ಬಹುರೂಪಿ. ವೇತನ ತಾರತಮ್ಯ, ಒಂದೇ ಕೆಲಸಕ್ಕೆ ಪುರುಷರಿಗಿಂತ ಕಡಿಮೆ ವೇತನ, ಕೆಲಸದ ಸ್ಥಳದಲ್ಲಿ ಸುರಕ್ಷತೆ ಮತ್ತು ಗೌರವ, ಕೆಲಸದ ಸ್ಥಳದಲ್ಲಿ ಕಿರುಕುಳ ಅಥವಾ ಅಸುರಕ್ಷಿತ ವಾತಾವರಣ, ಶಿಶು ಪಾಲನೆ ಸೌಲಭ್ಯಗಳ ಕೊರತೆ, ತಮ್ಮ ಮಕ್ಕಳನ್ನು ನೋಡಿಕೊಳ್ಳಲು ಸೂಕ್ತ ವ್ಯವಸ್ಥೆ ಇಲ್ಲದಿರುವುದು. ನಾವು ಇವುಗಳ ವಿರುದ್ಧ ಹೋರಾಡುತ್ತೇವೆ. ಪ್ರತಿಯೊಬ್ಬ ಮಹಿಳೆಯ ಕಾರ್ಮಿಕರು ತಲೆ ಎತ್ತಿ ಗೌರವದಿಂದ ಸಮಾನ ವೇತನದಿಂದ ದುಡಿಯುವಂತಾಗಬೇಕು. ಮಹಿಳೆಗೆ ಶಕ್ತಿ ತುಂಬಿದರೆ ಇಡೀ ಶಕ್ತಿ ತುಂಬಿದಂತೆ.
ನನ್ನ ಕಾರ್ಯಕ್ರಮದ ಕೇಂದ್ರ ಬಿಂದು ಶೋಷಣೆಗೆ ಒಳಗಾದ ಪ್ರತಿಯೊಬ್ಬರಿಗೆ ನ್ಯಾಯ ಸಿಗುವಂತೆ ನೋಡಿಕೊಳ್ಳುವುದು. ಮುಂದಿನ ಯೋಜನೆಗಳು ಮತ್ತು ಕ್ರಿಯಾ ಯೋಜನೆ. ನನ್ನ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಯುವ ಕಾಂಗ್ರೆಸ್ ಮಹಿಳಾ ಘಟಕವು ಈ ಕೆಳಗಿನ ಪ್ರಮುಖ ಅಂಶಗಳ ಮೇಲೆ ಗಮನ ಹರಿಸುತ್ತದೆ. ನ್ಯಾಯ ಮತ್ತು ಕಾನೂನು ನೆರವು. ನಾನು ವಕೀಲೆಯಾಗಿರುವುದರಿಂದ ಕಾರ್ಮಿಕರಿಗೆ ಸಂಬಂಧಿಸಿದ ಯಾವುದೇ ಕಾನೂನು ಸಮಸ್ಯೆಗಳಿಗೆ ಉಚಿತ ಕಾನೂನು ಸಲಹೆ ಮತ್ತು ಅಗತ್ಯವಿದ್ದರೆ ಉಚಿತ ಮೊಕದ್ದಮೆ ಸೌಲಭ್ಯ ಒದಗಿಸಲು ಒಂದು ಕಾನೂನು ನೆರವು ಘಟಕವನ್ನು ರೂಪಿಸುತ್ತೇನೆ. ಕೌಶಲ್ಯ ಅಭಿವೃದ್ಧಿ. ನಮ್ಮ ಯುವಕರಿಗೆ ಮತ್ತು ಮಹಿಳೆಯರಿಗೆ ಹೊಸ ಕೈಗಾರಿಕೆಗಳಿಗೆ ಬೇಕಾಗುವ ಕೌಶಲ್ಯಗಳ ಶಿಬಿರಗಳನ್ನು ನಾನು ಪೂರೈಸುತ್ತೇನೆ. ಅಸಂಘಟಿತ ಕಾರ್ಮಿಕರ ನೋಂದಣಿ. ಬೀದಿ ಬದಿ ವ್ಯಾಪಾರಿಗಳು, ಮನೆ ಕೆಲಸದವರು ಮತ್ತು ಕಟ್ಟಡ ಕಾರ್ಮಿಕರಿಗೆ ಇಂಟೆಕ್ ಅಡಿಯಲ್ಲಿ ಸಂಘಟಿಸಿ ಅವರಿಗೆ ಸರ್ಕಾರದ ಯೋಜನೆಗಳು ತಲುಪುವಂತೆ ನಾನು ಮಾಡುತ್ತೇನೆ. ಆರೋಗ್ಯ ಮತ್ತು ಸುರಕ್ಷತೆ. ಕೆಲಸದ ಸ್ಥಳಗಳಲ್ಲಿ ನೈರ್ಮಲ್ಯತೆ ಮತ್ತು ಸುರಕ್ಷತಾ ನಿರಮ ನಿಯಮಗಳ ಪಾಲನೆ ಕಡ್ಡಾಯಗೊಳಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಒತ್ತಡವನ್ನು ಹೇರುತ್ತೇನೆ. ಬಂಧುಗಳೇ, ಈ ದಾರಿ ಸುಲಭವಲ್ಲ. ಬಂದಿರುವ ವಿರುದ್ಧ, ಕಾರ್ಮಿಕರಿಗೆ ಶೋಷಿಸುವ ವಿರುದ್ಧ ಈ ಹೋರಾಟವನ್ನು ಗೆಲ್ಲಲು ನನಗೆ ನಿಮ್ಮ ಬೆಂಬಲ, ಸಹಕಾರ ಮತ್ತು ಪಾಲ್ಗೊಳ್ಳುವಿಕೆ ಬೇಕು. ನಾನು ನಿಮಗೆ ಆಶ್ವಾಸನೆ ನೀಡುತ್ತೇನೆ ಏನೆಂದರೆ, ಒಬ್ಬ ವಕೀಲೆಯಾಗಿ ನ್ಯಾಯಕ್ಕಾಗಿ ಹೋರಾಡುತ್ತೇನೆ. ಇಂಟೆಕ್ ಅಧ್ಯಕ್ಷಳಾಗಿ ನಿಮ್ಮ ಧ್ವನಿಯಾಗಿರುತ್ತೇನೆ. ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತರಾಗಿ ಸತ್ಯ ಮತ್ತು ಸಮಾನತೆಗೆ ನಿಲ್ಲುತ್ತೇನೆ. ನನ್ನ ಮೊದಲ ಕಾರ್ಯಕ್ರಮದಿಂದ ನಾನು ನೀಡುವ ಇದು ಕರೆ ಇದು. ಹಕ್ಕುಗಳಿಗೆ ಮಾತಾಡಿ, ಅನ್ಯಾಯವನ್ನು ಸಹಿಸಬೇಡಿ. ನಿಮ್ಮ ಕರಿಷ್ಮಾ ನಿಮ್ಮ ಪರವಾಗಿ ನಿಲ್ಲಲು ಸಿದ್ಧಳಾಗಿದ್ದೇನೆ. ನಾವು ಒಟ್ಟಾಗಿ ಮುನ್ನಡೆಯೋಣ. ನ್ಯಾಯ ಮತ್ತು ಸಮಾನತೆ, ಸ್ವಾಭಿಮಾನದ ಬದುಕನ್ನು ಕಟ್ಟೋಣ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಇಂಟೆಕ್.
ಇವರಿಂದ ಇವರಿಗಾಗಿ ಇವರಿಗೋಸ್ಕರ. ಸೊ ಹಾಗಾಗಿ ಕರಿಷ್ಮಾ ಶೇಖ್ ಇವರನ್ನ ಈ ಒಂದು ವೇದಿಕೆಯಲ್ಲಿ ಸನ್ಮಾನಿಸುವಂತಹ ಹೊತ್ತು. ಒಂದು ಮಹಿಳೆ ರಾಜಕೀಯ ಕ್ಷೇತ್ರಕ್ಕೆ ಕಾಲಿಡಬೇಕು ಅಂತ ಹೇಳಿದ್ರೆ ಒಂದು ಬಾರಿ ಅಲ್ಲ, ಹತ್ತು ಬಾರಿ ಅಲ್ಲ, ನೂರು ಬಾರಿ ಯೋಚನೆ ಮಾಡಬೇಕು. ಎಲ್ಲಾ ಘಟಾನುಘಟಿಗಳ ಮಧ್ಯೆ ಒಬ್ಳು ಮಹಿಳೆ ಹೋರಾಡ್ಲಿಕ್ಕೆ ಸಾಧ್ಯವಾ ಅನ್ನುವಂಥ ಪ್ರಶ್ನೆ ಕೇಳಿದ್ರೆ ಎಷ್ಟೋ ಕೇಸ್ ಗೆದ್ದವರಿಗೆ ಇದೊಂದು ಸಣ್ಣ ವಿಚಾರವೇ ಇರಬಹುದು. ಆದ್ರೆ ಪಕ್ಷದಲ್ಲಿ ಇನ್ನಷ್ಟು ಗಟ್ಟಿಯಾಗಿ ಬೇರೂರ್ಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಅವರ ಜೊತೆಯಾಗಿರ್ಲಿ ಅಂತ ವಿಶ್ ಮಾಡ್ತೇವೆ.
ರೂಪಿಸಿದ್ದೀರಿ.